Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತಿನ ನಮ್ಮ ಈ ಚರ್ಚೆಯೊಳಗ ನಮ್ಮೆಲ್ಲರ ಬದುಕಿಗೆ ಸಂಬಂಧಪಟ್ಟಂಥ ಒಂದು ಬಾಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ ಬರ್ರಿ. ಅಂದಂಗ ವಿಶ್ವಗುರು ಬಸವಣ್ಣನವರ ಒಂದು ವಚನದ ಮೂಲಕ ಧೈರ್ಯ ಅಂದ್ರೇನು ಅಂತ ತಿಳ್ಕೊಳ್ಳೋಣ. ಸರಿ, ಮೊದ್ಲು ಈ ವಚನವನ್ನ ಪೂರ್ತಿಯಾಗಿ ಒಮ್ಮೆ ಮನ್ಸಿಟ್ಟಿ ಕೇಳಿಸ್ಕೊಳ್ಳೋಣ. ಅಂಜಿದಡೆ ಮಾಣದು, ಅಳುಕಿದಡೆ ಮಾಣದು, ವಜ್ರಪಂಜರದೊಳಗಿದ್ದಡೆ ಮಾಣದು, ತಪ್ಪದುವೋ ಲಲಾಟ ಲಿಖಿತ, ಕಕ್ಕುಲತೆಗೆ ಬಂದಡೆ ಆಗದು ನೋಡ, ಧೃತಿಗೆಟ್ಟು ಮನ ಧಾತುಗೆಟ್ಟಡೆ ಅಪ್ಪುದು ತಪ್ಪದು ಕೂಡಲ ಸಂಗಮ ದೇವ. ಆಹಾ, ಎಂಥ ಅದ್ಭುತವಾದ ಮಾತುಗಳು ನೋಡ್ರಿ ಇವು. ನೋಡ್ರಿ, ಈ ವಚನದಾಗ ಬಸವಣ್ಣನವರು ಲಲಾಟ ಲಿಖಿತ ಅನ್ನೋ ಒಂದು ಪದ ಬಳಸ್ತಾರ. ಅಂದ್ರೇನು? ಸರಳವಾಗಿ ಹೇಳಬೇಕಂದ್ರ ನಮ್ಮ ಹಣೆ ಬರಹ, ವಿಧಿ, ಡೆಸ್ಟಿನಿ ಅಂತಾರಲ್ಲ ಹಂಗ. ಮನುಷ್ಯರಾಗಿ ಹುಟ್ಟಿದ್ಮೇಲ ಪ್ರತಿಯೊಬ್ರಿಗೂ ಒಂದು ಚಿಂತಿ ಇದ್ದೇ ಇರ್ತೈತಿ, ಅಯ್ಯೋ ಮುಂದೇನ್ ಆಗೈತೋ ಏನೋ ಅಂತ. ಆ ಆಗೋದನ್ನ ತಪ್ಸಾಕ ಆಗ್ತೈತೇನ? ಇದ್ರ ಬಗ್ಗೆನೆ ಬಸವಣ್ಣನವರಿಲ್ಲಿ ಮಾತಾಡ್ತಾರೆ. ಈಗ ನೋಡ್ರಿ, ವಚನದ ಮೊದಲನೇ ಸಾಲು ಅಂಜಿದಡೆ ಮಾಣದು ಅಂದ್ರ ಏನೋ ಆಗ್ಬಾರ್ದಾಗತ್ತೈತಿ ಅಂತ ಗೊತ್ತಾದಾಗ ನಾವ್ ಮೊದಲು ಮಾಡೋದೇನ್ರಿ? ಹೆದ್ರೋದು. ಸುಮ್ನೆ ವಿಚಾರ ಮಾಡ್ರಿ, ಮನ್ಯಾಗೊಂದ್ ಜಿರಳೆ ಕಂಡ್ರ ಸಾಕು, ಹೆದ್ರಿ ಚೀರಾಡ್ದ್ರ ಆ ಜಿರಳೆ ಹೊರಗ್ ಹೋಗ್ತೈತೇನು? ಇಲ್ವಲ್ಲ. ಹಂಗ ಆಗ್ಲಿಕ್ಕಿರೋ ಘಟನೆಗೆ ನಾವು ಎಷ್ಟೇ ಹೆದರ್ಕೊಂಡ್ರೂ ಅದ್ ನಿಲ್ಲಂಗಿಲ್ಲ ಅಂತಾರ ಬಸವಣ್ಣವರು. ಮುಂದೆ ವಜ್ರ ಪಂಜರದೊಳಗಿದ್ದರೆ ಮಾಣದು ಅಂತಾರ. ಇದರ ಅರ್ಥ ಎಷ್ಟೇ ಭದ್ರವಾದ ಜಾಗದಾಗ ಹೋಗಿ ಬಚ್ಕೊಂಡ್ರೂ ಆಗೋದು ಆಗೇ ಆಗೈತಿ. ಇವತ್ತಿನ ಕಾಲ್ದಾಗ ಹೇಳ್ಬೇಕಂದ್ರೆ ಜಗತ್ತಿನ ನಂಬರ್ ಒನ್ ಸೆಕ್ಯೂರಿಟಿ ಸಿಸ್ಟಮ್ ಇರೋ ಬಂಕರ್ ಒಳಗ್ ಕುಂತ್ರು ನಮಗ ಬರ್ಬೇಕಾದ ನೆಗಡಿ ಬರ್ದೇ ಇರ್ತೈತೇನೋ? ಇಲ್ಲ ನೋಡ್ರಿ, ಹಣೆ ಬರಹದಾಗ ಬರ್ದಿದ್ದನ್ನ ತಪ್ಸೋಕೆ ಯಾರಿಂದಲೂ ಆಗಲ್ಲ. ಆಮೇಲೆ ಹೇಳ್ತಾರ, ಕಕ್ಕುಲತೆಗೆ ಬಂದಡೆ ಆಗದು ನೋಡ. ಕಕ್ಕುಲತೆ ಅಂದ್ರ ದೈನ್ಯವಾಗಿ ಪಾಪ ಅಂತ ಬೇಡ್ಕೊಳ್ಳೋದು. ಈಗ ಕ್ರಿಕೆಟ್ ಮ್ಯಾಚ್ ನಡೀತಿರ್ಬೇಕಾರ ಬ್ಯಾಟ್ಸ್ಮನ್ ಕ್ಲೀನ್ ಬೋಲ್ಡ್ ಆಗಿರ್ತಾನ. ಅವ್ನ್ ಹೋಗಿ ಅಂಪೈರ್ ಕಾಲಿಡ್ಕೊಂಡು ಪ್ಲೀಸ್ ಸರ್ not out ಕೊಡ್ರಿ ಅಂತ ಗೋಗರ್ದ್ರ ಏನಾದ್ರೂ ಬದ್ಲಾಗತ್ತೇನೋ? ಇಲ್ಲಲ್ಲ. ಹಂಗ ವಿಧಿ ಮುಂದ ನಮ್ಮ ಗೋಗರತ, ನಮ್ಮ ಕಣ್ಣೀರೋ ಏನೂ ನಡಿಯಂಗಿಲ್ಲ. ಇಂತಹ ವಿಚಾರಗಳನ್ನ ತಮ್ಮೆಲ್ಲರಿಗೂ ತಿಳಿಸೋ ನಮ್ಮ ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು. ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಬೆಂಬಲಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಸರಿ, ಹಂಗಾದ್ರ ಮನ್ಸಿಗೊಂದು ಪ್ರಶ್ನೆ ಬರ್ತೈತಿ. ಹೆದ್ರಿದ್ರೂ ತಪ್ಪಂಗಿಲ್ಲ, ಬಚ್ಕಂಡ್ರೂ ತಪ್ಪಂಗಿಲ್ಲ, ಬೇಡ್ಕಂಡ್ರೂ ತಪ್ಪಂಗಿಲ್ಲ ಅಂದ್ಮೇಲೆ ಮತ್ ನಾವೇನ್ ಮಾಡ್ಬೇಕು? ಹತಾಶರಾಗಿ ಕೈ ಕಟ್ಟಿ ಕುಂದ್ರಬೇಕೇನೋ? ಇಲ್ಲ ಇಲ್ಲ. ಇದಕ್ಕೆ ಬಸವಣ್ಣನವರು ಒಂದ್ ಭಾರಿ ಛಲೋ ಪರಿಹಾರ ಕೊಡ್ತಾರ.
ಬಸವಣ್ಣನವರು ಎರಡು ತರದ ಸೋಲುಗಳ ಬಗ್ಗೆ ಹೇಳ್ತಾರ. ಒಂದು ಹೊರಗಿನ ಘಟನೆ, ಅಂದ್ರ ನಮಗಾಗೋ ಕಷ್ಟ, ಅದನ್ನ ನಾವು ತಪ್ಸಕ್ ಆಗಂಗಿಲ್ಲ, ಅದ್ ನಮ್ ಕೈಯಾಗಿಲ್ಲ. ಆದ್ರೆ ಇನ್ನೊಂದದ ಒಳಗಿನ ಸೋಲು, ಅಂದ್ರ ನಮ್ಮ ಮನಸ್ಸಿನ ಧೈರ್ಯ ಕಳ್ಕೊಳ್ಳೋದು. ಬಸವಣ್ಣನವರ ಪ್ರಕಾರ ಹೊರಗಿನ ಘಟನೆ ಸೋಲಲ್ಲ, ಒಳಗ ನಾವು ಧೈರ್ಯ ಕಳ್ಕೊಂಡ್ರಲ್ಲ ನೋಡ್ರಿ, ಅದೇ ನಿಜವಾದ ಸೋಲು. ಹಂಗಾದ್ರೆ ಬಸವಣ್ಣನವರ ಪ್ರಕಾರ ನಿಜವಾದ ಸೋಲು ಒಂದೇ ಒಂದು, ಅದೇನು? ಧೃತಿಗೆಟ್ಟು ಮನ ಧಾತುಗೆಟ್ಟಡೆ ಅಪ್ಪುದು ತಪ್ಪುದು. ಅಂದ್ರೆ ನಮ್ಮ ಹಣೆ ಬರಹದಾಗ ಏನದಿಯೋ ಅದು ಆಗ್ತದ ನಿಜ. ಆದ್ರದಕ್ಕ ನಾವು ನಮ್ಮ ಧೈರ್ಯ, ನಮ್ಮ ಮನಸ್ಸಿನ ಧೈರ್ಯವನ್ನೇ ಕಳ್ಕೊಂಡ್ರ ಆಗ್ತದಲ್ಲ, ಅದೇ ಅದೇ ಆ ಒಂದು ನಿಜವಾದ ಸೋಲು, ಅದೇ ದೊಡ್ಡ ತಪ್ಪು ಅಂತಾರ ಬಸವಣ್ಣನವರು. ಹಂಗಾದ್ರ ಈ ವಚನದ ಸಂದೇಶ ಏನ್ರಿ? ಬಹಳ ಸರಳ. ವಿಧಿ ಅನ್ನೋದು ಅನಿವಾರ್ಯ, ಅದನ್ನ ಯಾರೂ ಬದಲಾಯಿಸಕ್ಕಾಗಲ್ಲ. ಆದ್ರ ಆ ವಿಧಿಗೆ ನಾವು ಹೆಂಗ್ ಪ್ರತಿಕ್ರಿಯೆ ಮಾಡ್ತೀವಿ ಅನ್ನೋದು ಪೂರ್ತಿ ನಮ್ ಕೈಯಲ್ಲೇ ಅದ. ಹೊರಗಿನ ಘಟನೆ ನಮ್ಮನ್ನ ಸೋಲ್ಸಂಗಿಲ್ಲ, ನಮ್ಮ ಮನಸ್ಸು ಧೈರ್ಯ ಕಳ್ಕೊಂಡಾಗ ಮಾತ್ರ ನಾವು ಸೋಲ್ತೀವಿ. ಅಂತಿಮವಾಗಿ ಧೈರ್ಯವೇ ನಮ್ಮ ನಿಜವಾದ ರಕ್ಷಾಕವಚ. ಎಂಟುನೂರು ವರ್ಷಗಳ ಹಿಂದಿನ ಮಾತು ಇವತ್ತಿಗೂ ಎಷ್ಟು ಸತ್ಯ ನೋಡ್ರಿ. ಈ ವಚನ ಕೇಳಿದ ಮೇಲೆ ನಾವೆಲ್ಲರೂ ನಮ್ಮನ್ನ ನಾವೇ ಒಂದು ಪ್ರಶ್ನೆ ಕೇಳ್ಕೊಳ್ಳೋಣ. ಇವತ್ತು ನಮ್ಮ ಜೀವನದಾಗ ನಮ್ಮ ಧೈರ್ಯವನ್ನ ಪರೀಕ್ಷೆ ಮಾಡ್ತಿರೋ ಆ ಸಂಗತಿ ಯಾವುದು ಮತ್ತು ಅದನ್ನ ನಾವು ಹೆದರಿಕೆಯಿಂದ ಎದುರಿಸ್ತಿದ್ದೀವಾ ಅಥವಾ ಧೈರ್ಯದಿಂದ ಎದುರಿಸ್ತಿದ್ದೀವಾ? ಸ್ವಲ್ಪ ಯೋಚನೆ ಮಾಡ್ರಿ. ಮತ್ತೊಮ್ಮೆ ಎಲ್ರಿಗೂ ಶರಣು ಶರಣಾರ್ಥಿ.